ಸರ್, ನನ್ಗೆ ಇದು ಸೊಂಟ ನೋವು ಸರ್, ತುಂಬಾ ಹಿಂದೆ ಹಿಂಬದಿಯಲ್ಲಿ.
ನಮ್ಮ
ಮತ್ತೆ ನನ್ಗೆ ಸ್ಟ್ರೋಕ್ ಆಗಿತ್ತು ಸರ್, ಐದು ವರ್ಷ ಆಯ್ತು ಸ್ಟ್ರೋಕ್ ಆಗಿ, ಗುಣ ಆಗಿದೆ. ಆದ್ರೆ ಕಾಲಲ್ಲಿ ಸ್ವೆಲ್ಲಿಂಗ್ ಬ ಎಡಗಾಲಲ್ಲಿ ಪಾದದಿಂದ ತೊಡೆಯವರೆಗೆ ಉಂಟು ಸರ್.
ಹ್ಮ್ ಹ್ಮ್ ಸರ್ ಮಾಡ್ತೀನಿ.
ಊಟ ಮಾಡಿದ ನಂತರ ಸಹ ಗ್ಯಾಸ್ಟ್ರಿಕ್ ತರ ಆಗ್ತದೆ, ಒಂಥರ ಎದೆಯಲ್ಲಿ ಉರಿ ಬಂದಾಗೆಲ್ಲ ಆಗ್ತದೆ.
ನಿಮ್ಗೆ ಎಸಿಡಿಟಿ ಅಂತ ಹೇಳ್ತಿದ್ದಾರೆ, ಇದು ಉರಿಯೋದು ಅಂತ ಹೇಳ್ತಾ ಇದ್ರಲ್ಲ, ಅದು ಸ್ಟಮಕ್ ಫೈರ್ ಕಮ್ಮಿ ಇದ್ದು ಆಗ್ತಾ ಇದೆ.
ಹೌದು.
ಮತ್ತು ಕಾಲ್ ನಿಮ್ ಸ್ವೆಲ್ಲಿಂಗ್ ಇದೆ ಅಂತ ಹೇಳ್ತಿದ್ರಲ್ಲ, ಅದು ಕಿಡ್ನಿ ಪಿಟ್ಟಿಂಗ್ ಎಡಿಮಾ, ಅದು ಕಿಡ್ನಿ ಕೋಲ್ಡ್ನೆಸ್ ಇಂದ ಆಗೋದು, ಕಿಡ್ನಿ ಕೋಲ್ಡ್ನೆಸ್ ಇಂದ ಆಗೋದು.
ಹಾ, ಕಾಲು ಪೆಟ್ಟಿಂಗ್ ಎಡಿಮ್ ಅದು. ಪಿಟ್ಟಿಂಗ್ ಎಡಿಮ್. ಹಾ.
ಇದು ಕಿಡ್ನಿ ಕೋಲ್ಡ್ನೆಸ್ ಇದೆ, ಇಲ್ಲಿ ಸ್ಟಮಕ್ ಕೋಲ್ಡ್ನೆಸ್ ಇದೆ. ಇಲ್ಲಿ ಲಿವರ್ ಕೋಲ್ಡ್ನೆಸ್ ಅಂದ್ರೆ ನಿಮ್ಗೆ ಚೆಸ್ಟ್ ಬರ್ನಿಂಗ್ ಆಗ್ತಾ ಇದೆಯಲ್ಲ, ಇದು ಲಿವರ್ ಕೋಲ್ಡ್ನೆಸ್ ಇಂದಾನು ಆಗತ್ತೆ.
ಹಾ. ಹಾ.
ಜಾಸ್ತಿ ದೇಹದಲ್ಲಿ ಕೋಲ್ಡ್ನೆಸ್ ಆಗಿರೋದ್ರಿಂದ ಈ ತರ ಕಮ್ಮಿ, ಈ ತರ ಸಮಸ್ಯೆಗಳು ಬರ್ತಾ ಇರತ್ತೆ.
ಹಾ.
ಈಗ ಒಬ್ರು ಕ್ವಶನ್ ಕೇಳಿದ್ರೆ ಅವರಿಗೆ ಮಾತ್ರ ಸೀಮಿತ ಮಾಡ್ಕೊಳಕ್ ಹೋಗ್ಬೇಡಿ. ಇದನ್ನ ನೀವು ಪೇಷಂಟ್ ಬರ್ಬೋದು, ನಿಮ್ ಕ್ಲಿನಿಕ್ ಅಲ್ಲಿ ನೀವು ಪ್ರಾಕ್ಟೀಸ್ ಮಾಡೋ ಜಾಗದಲ್ಲಿ ಯಾರಾದ್ರೂ ಬರ್ಬೋದು. ಏನಾದ್ರೂ ಸಮಸ್ಯೆ ತೊಂದರೆಗಳಾಗ್ತಾ ಇದ್ರೆ ನೀವು ಇದನ್ನ ನಾ ಹೇಳೋದನ್ನ ಕೇಳಿ ಇಂಪ್ಲಿಮೆಂಟ್ ಮಾಡ್ಬೋದು ಪೇಷಂಟ್ ಮೇಲೆ. ಓಕೆ, ಬೇಸಿಕಲಿ ಅವ್ರು ಹೇಳ್ತಾ ಇದ್ರು ಪಿಟ್ಟಿಂಗ್ ಎಡಿಮಾ, ಕಾಲು ಕುಳಿ ಬೀಳತ್ತೆ, ಕಾಲಲ್ಲಿ ಕಾಲು ಸ್ವೆಲ್ಲಿಂಗ್ ಆಗತ್ತೆ ಅಂತ ಹೇಳ್ತಾ ಇದ್ರು. ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು ಬ್ಯಾಕ್ ಪೇನ್ ಇದೆ ಅಂತ ಹೇಳ್ತಾ ಇದ್ರು. ಥರ್ಡ್ ಥಿಂಗ್ ಅವರು ಎಸಿಡಿಟಿ, ಚೆಸ್ಟ್ ಬರ್ನಿಂಗ್ ಇದೆ ಅಂತ ಹೇಳಿದ್ರು. ಇನ್ ತ್ರೀ ಕೇಸಸ್, ಈ ಮೂರು ಕೇಸಸ್ ಅಲ್ಲಿ ಏನಾಗುತ್ತೆ, ಚೆಸ್ಟ್ ಬರ್ನಿಂಗ್ ಆಗೋದು ಲಿವರ್ ಕೋಲ್ಡ್ನೆಸ್ ಮತ್ತು ಸ್ಟಮಕ್ ಕೋಲ್ಡ್ನೆಸ್ ಗೆ ಅವ್ರ ಚೆಸ್ಟ್ ಬರ್ನಿಂಗ್ ಆಗ್ತಾ ಇರುತ್ತೆ. ಪಿಟ್ಟಿಂಗ್ ಎಡಿಮಾ ಆಗೋದು it's A kidney coldness. ಮೇಲೆ ಬ್ಯಾಕ್ ಪೇನ್ ಬರೋದು ಎಸೆನ್ಸ್ ಡಿಫಿಷಿಯನ್ಸಿ ಇಂದಾನು ಆಗುತ್ತೆ, ಮತ್ತೆ ಕಿಡ್ನಿ ಕೋಲ್ಡ್ನೆಸ್ ಇಂದಾನು ಆಗುತ್ತೆ. ಬ್ಯಾಕ್ ಪೇನ್ ಗೆ ಬ್ಯಾಕ್ ಪೇನ್ ಬರುತ್ತಲ್ಲ, ಬ್ಯಾಕ್ ಪೇನ್ ಗೆ ಡೈರೆಕ್ಟ್ ಆಗಿ ನಾವು ಹೇಳಿದ್ನಲ್ಲ ಬೇಸಿಕ್ ಆಗಿ Colortherapy ಹೇಳ್ತೀನಿ, ಆಮೇಲೆ ಇದ್ರ ಬಗ್ಗೆನೇ ಡೀಟೇಲ್ ಆಗಿ ಹೇಳ್ತೀನಿ. ಆ ಬ್ಯಾಕ್ ಪೇನ್ ಆಗ್ತಾ ಇದ್ರೆ ಇಲ್ಲಿ ನಿಮ್ ಸ್ಪೈನಲ್ ಕಾರ್ಡ್ ಬರುತ್ತೆ. ಈ ಸ್ಪೈನಲ್ ಕಾರ್ಡ್ಗೆ ಡೈರೆಕ್ಟ್ ಆಗಿ ಸ್ಕೈ ಬ್ಲೂ ಕಲರ್, ನಾ ಸ್ಕೈ ಬ್ಲೂ ಕಲರ್ ಹಾಕೊಂಡ್ರೆ ನನಗೆ ಹೀಟ್ ಆಗತ್ತೆ ಅಂತ ನಾ ಅಪ್ಲೈ ಮಾಡ್ಕೊಳ್ತಾ ಇಲ್ಲ. ಎವ್ರಿ ಕ್ಲಾಸಸ್ ಅಲ್ಲಿ ಮಾಡ್ಕೊಂಡು ಮಾಡ್ಕೊಂಡು ನಮ್ಗೆ ಎಂಡ್ ಆಫ್ the day ರಾತ್ರಿ ನಿದ್ದೆನೆ ಬರೋದಿಲ್ಲ. ಅದಕ್ಕೆ ಬ್ಲಾಕ್ ಹಚ್ಕೊಂಡು ಹಚ್ಕೊಂಡ್ರೆ ಏನು ತೊಂದರೆ ಇರೋದಿಲ್ಲ, ಅದಕ್ಕೆ ಬ್ಲಾಕ್ ಹಚ್ಕೊಂಡು ಹೇಳ್ತಾ ಇದ್ದೀನಿ. ಇಲ್ಲಿ ಸ್ಕೈ ಬ್ಲೂ ಕಲರ್ ಹಾಕಿ back side, left hand index finger sky blue, both middle finger, ಎರಡು ಮಿಡಲ್ ಫಿಂಗರ್ ಇದೆಯಲ್ಲ ರೆಡ್ ಕಲರ್ ಹಾಕಿ, ರೆಡ್ ಕಲರ್ ಹಾಕಿ, ಸ್ಕೈ ಬ್ಲೂ ರೆಡ್ ರೆಡ್ ವಾಪಸ್ ಸ್ಕೈ ಬ್ಲೂ, ಇಷ್ಟು ಒಂದು ಫಿಂಗರ್ಗೆ ಒಂದು ಲೆಫ್ಟ್ ಹ್ಯಾಂಡಿಗೆ ಹಾಕಿ. ಮತ್ತೆ ನಿಮ್ಮ ಇಲ್ಲಿ ನಿಮ್ಮ ಎರಡು ಕೈಯಲ್ಲಿ ಮಿಡಲಲ್ಲಿ ಆ ನಿಮ್ಮ ಸ್ಪೈನಲ್ ಕಾರ್ಡ್ ಬರುತ್ತೆ, ಇಲ್ಲಿ ಬರುತ್ತಲ್ಲ ಈ ತರ ಸ್ಪೈನಲ್ ಕಾರ್ಡ್ ಬರುತ್ತೆ. ಬೋತ್ ಸೈಡ್ ನಿಮ್ಗೆ ಇಲ್ಲಿ ಕಿಡ್ನಿ ಜಾಯಿಂಟ್ ಬರುತ್ತೆ. ಇದನ್ನು ಪ್ರೆಸ್ ಮಾಡ್ತಾ ಬನ್ನಿ, ಇದನ್ನ ಹಾಕ್ತಾ ಬನ್ನಿ. ಅದ್ರ ಜೊತೆಗೆ ಕಾಲಲ್ಲಿ ಕೇತ್ರಿ ಅಂತ ಪಾಯಿಂಟ್ ಬರುತ್ತೆ, ಆ ಕಾಲಲ್ಲಿ ಕೇತ್ರಿ ಅಂತ ಪಾಯಿಂಟ್ ಬರುತ್ತೆ. ಆ ಕೇತ್ರಿ ಪಾಯಿಂಟ್ ಗೆ ವೀಕ್ಲಿ ಟ್ವೈಸ್, ವಾರಕ್ಕೆ ಎರಡು ಸಲ ಕಾಲಲ್ಲಿ ಕೇತ್ರಿ ಪಾಯಿಂಟ್ ಬರುತ್ತಲ್ಲ, ಅಲ್ಲಿ ಟ್ವೆಂಟಿ ಟ್ವೆಂಟಿ ಟೈಮ್ ಪ್ರೆಸ್ಸಿಂಗ್ ಮಾಡ್ತಾ ಬನ್ನಿ. ಅದನ್ನ ಮಾಡಿದ್ರೆ ನಿಮ್ಗೆ ಬ್ಯಾಕ್ ಪೇನ್ ವಾಸಿ ಆಗುತ್ತೆ. Sky blue red red sky blue. ಈ ಕೈಯಲ್ಲಿ ಬರೋದಾದ್ರೆ ಇಲ್ಲಿ ಪರ್ಪಲ್ ಹಾಕಿ, ಇಲ್ಲಿ ರೆಡ್ ಹಾಕಿ, it's enough. Purple red ಎರಡು ಸಾಕು. ನಿಮ್ for your back pain acidity ಅಂತ ಹೇಳ್ತಾ ಇದ್ರಲ್ಲ, ಇದು ಅಡ್ವಾನ್ಸ್ Colortherapy ಇದೆ. ಸುಜೋಕೋ ಸಿಕ್ಸ್ ಕೀನೋ ಅಂತ ಹೇಳ್ತಾ ಇದ್ರಲ್ಲ, ಈ ಅಡ್ವಾನ್ಸ್ ಅಂತ ಬರ್ತಾ ಇದ್ದಿಲ್ಲ. ಆ ಸುಜೋಕೋ ಸಿಕ್ಸ್ ಕೀ ಪ್ರಕಾರ ಜಸ್ಟ್ ಇಲ್ಲೊಂದು ರೆಡ್ ಕಲರ್ ಡಾಟ್ ಇಡಿ, middle finger, left hand middle finger ಇಲ್ಲೊಂದು ನೀವು ರೆಡ್ ಕಲರ್ ಡಾಟ್ ಇಟ್ರೆ ನಿಮ್ಮ ಎಸಿಡಿಟಿ ಕಮ್ಮಿ ಆಗುತ್ತೆ. ಇನ್ನು ಅಪ್ಕಮಿಂಗ್ ಡೇಸ್ ಕ್ಲಾಸ್ ಅಲ್ಲಿ ಅಂದ್ರೆ ನಿಮ್ಗೆ ಮೇ ಫೋರ್ಟೀನ್ ಕ್ಲಾಸ್ ಇದೆ, ನಿಮ್ಗೆ colour therapy ten elements colour therapy ಸಂಪೂರ್ಣವಾಗಿ ಹೇಳ್ಕೊಡ್ತಾರೆ. ಅದ್ರ ಜೊತೆಗೆ ಸುಜೋಕೋ ಸಿಕ್ಸ್ ಕೀ ಥೆರಪಿ ಹೇಳ್ಕೊಡ್ತಾರೆ. ಅದ್ರ ಜೊತೆಗೆ ನಿಮ್ಗೆ ಸರ್ಟಿಫಿಕೇಶನ್ ಇರುತ್ತೆ. ಯಾರೆಲ್ಲ ಎನ್ರೋಲ್ ಮಾಡ್ಕೊಂಡಿಲ್ವಲ್ಲ ಅವ್ರು ಎನ್ರೋಲ್ ಮಾಡ್ಕೋಬಹುದು.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.